ಗುರಾಯಿಸಿ ಸಾಕು, ಬೇಗ ನೆಕ್ಸ್ಟ್ ಆಕ್ಷನ್ ತಗೋ.
ಒಂದು ನಿಮಿಷ, ಚುಸ್ತೈತೆ. ಮಿಸ್ಟರ್ ಸುಶೀಲ್ ಕುಮಾರ್, ಅದು ಎಲ್ಲಿಟ್ಟಿದ್ಯಾ ಹೇಳು.
ಅವನು ಹಂಗೆಲ್ಲ ಹೇಳಿದ್ರೆ ಕೇಳಲ್ಲ, ಇದಕ್ಕೆಲ್ಲ ನಮ್ಮನೆ ಸರಿ.
ರಾಹುಲ.
ಬಾಸ್, ಎಲ್ಲ ರೆಡಿಯಾಗಿದೆ ಬಾಸ್.
ಕೊನೆ ಬಾರಿ ಹೇಳ್ತಾ ಇದ್ದೀನಿ, ಹೇಳ್ತೀವ ಎಲ್ಲೋ ಎಲ್ಲಿಟ್ಟಿದೀಯ ಅಂತ? ಮಿಸ್ಟರ್ ಬೇಗ್, ಇವನು ಹೇಳೋ ಮಾತು ಕೇಳಲ್ಲ, ಒಬ್ರು ಕೇಳೋ ಅಂತ.
ಏ ಮಚ್ಚೆವಾಲ, ಟೋಪಿವಾಲ, ನೀವು ನನ್ನ ಉಗ್ರನ್ ಕಿತ್ಕೋಬೋದು, ನನ್ನ ಗಂಡಸ್ತನನ್ ಕಿತ್ಕೋಬೋದು, ಅಥೂ ನನ್ನ ಛಲಾನ್ ಕಿತ್ಕೋಬೋದು, ಆದ್ರೆ ನಂದು ಮಾತ್ರ ಕಿತ್ಕೊಳಕ್ಕಾಗಲ್ಲ. ಅಥೂ.
ಪಾರ್ಟ್ನರ್, ಅವನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಬೇರೆ ಏನಾದ್ರು ಟ್ರೀಟ್ಮೆಂಟ್ ಕೊಡ್ಲೇಬೇಕು.
ಲೇ, ಅವ್ನು ಗಂಡಸ್ತನ ಕಿತ್ತಾಕಿದ್ರು ಹೇಳಲ್ಲ ಅಂತವನೆ, ಇವನ್ಗೆ ಟ್ರೀಟ್ಮೆಂಟ್ ಬೇರೆ ಕೊಡ್ತಾನಂತೆ. ಟ್ರೀಟ್ಮೆಂಟ್ ಹೋಗಿ ಹೋಗಿ ನಿನ್ ಮಾತು ಕೇಳ್ಕೊಂಡ್ ಬಂದಲ್ಲ.
ನೀನ್ ಹೇಳ್ತೀಯ ಪಾರ್ಟ್ನರ್? ಥು, ಒಂದ್ ರೆಸಿಪಿ ಹೇಳಕ್ ಬರಲ್ಲ ನಿನ್ಗೆ.
ನೀವು ನನ್ಗೇನ್ ಬೇಕಾದ್ರೆ ಕಿತ್ಕೋಬೋದು, ಆದ್ರೆ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಮಾತ್ರ ಕಿತ್ಕೊಳಕ್ಕಾಗಲ್ಲ. ಬೆಳ್ಳುಳ್ಳಿ ಕಬಾಬ್.
ಒನ್ ಮೋರ್ ಅನ್ಬೇಕು ನೀವು.